ನಮಸ್ತೆ ವೀಕ್ಷಕರೇ, ಇವತ್ತು ಪ್ರದೋಷ ವ್ರತ ಇದೆ, ಅಂದರೆ ಶಿವನ ಪೂಜೆ. ನವೆಂಬರ್ ಇಪ್ಪತ್ತೆಂಟು ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷ ಎರಡೂ ಸೇರಿರೋದ್ರಿಂದ ಇವತ್ತು ಗುರು ಪ್ರದೋಷ, ಗುರುವಾರ ಬಂದಿರೋದ್ರಿಂದ ಗುರು ಪ್ರದೋಷ ಆಚರಣೆ ಇದೆ. ಇದು ಪೂಜೆ, ನಿಮಗೆ ಆಗುವಂಥ ಪರಿಹಾರ, ಮಂತ್ರ ಎಲ್ಲ ಇದರಲ್ಲಿ ಹೇಳ್ಕೊಡ್ತೀನಿ ನಾನು. ಪ್ರದೋಷ ವ್ರತ ಬಂದು ಹಿಂದೂ ಧರ್ಮೀಯರ ಬಹಳ ಶ್ರದ್ಧಾಭಕ್ತಿಯಿಂದ ಆಚರಿಸುವಂಥದ್ದು. ಈ ದಿನ ನೀವೆಲ್ಲರೂ ಉಪವಾಸ ಆಚರಣೆ ಮಾಡಬೇಕು. ಸಂಜೆಗೆ ಉಪವಾಸ ಇದ್ದು ಸಂಜೆಗೆ ಮೈಗೆ ಸ್ನಾನ ಮಾಡಿಕೊಂಡು ಪೂಜೆ ಆಚರಣೆ ಮಾಡಬೇಕು. ಇದನ್ನು ಮಾಡೋದ್ರಿಂದ ತುಂಬ ಮಂಗಳಕರವಾಗತ್ತೆ ನಿಮ್ಮ ಜೀವನದಲ್ಲಿ ಎಂದು ನ ಎಂದ ಈ ನಂಬಿಕೆ. ಅಂತೆಯೇ ನೀವು ಈ ಪ್ರದೋಷ ಕಾಲದಲ್ಲಿ, ಅದರಲ್ಲೂ ಗುರುವಾರ ಬಂದಿರೋದ್ರಿಂದ ಶಿವ ಪರಿವಾರವನ್ನೆಲ್ಲ ನಾವು ನೆನೆಸ್ಕೋಬೇಕು. ಶಿವ ಪರಿವಾರ ನೆನೆಸ್ಕೊಂಡು ಪೂಜೆಯಲ್ಲಿ ಪ್ರದೋಷ ಕಾಲದಲ್ಲಿ ಮಾಡೋದ್ರಿಂದ ಮಂಗಳಕರ. ಈ ದಿನ ಭಕ್ತಿಯಿಂದ ಪರಶಿವನನ್ನು ನೆನೆಸ್ತಾರೆ ನಾವು, ಎಲ್ಲ ಒಳ್ಳೆಯದೇ ಮತ್ತು ಕಷ್ಟಗಳೆಲ್ಲ ದೂರ ಆಗತ್ತೆ ಎಂಬುದೇ ಈ ನಂಬಿಕೆ. ಹಿಂದೂ ಧರ್ಮದಲ್ಲಿ ಪ್ರದೋಷ ವ್ರತಕ್ಕೆ ಬಹಳ ಮಹತ್ವ ಕೂಡ ಇದೆ. ಶ್ರದ್ಧೆಯಿಂದ ಉಪವಾಸ ಇರಬೇಕು, ಉಪವಾಸ ಇದ್ದು ವ್ರತನ ಆಚರಣೆ ಮಾಡಬೇಕು. ಅದೇ ನಮಗೆ ಈ ಸಲ ಗುರುವಾರ ಬಂದಿರೋದ್ರಿಂದ ಗುರು ಪ್ರದೋಷ. ಗುರು ಪ್ರದೋಷ ಅಂದರೆ ಗುರುವಾರ ಬಿದ್ದ ಗುರು ಪ್ರದೋಷ, ಸೋಮವಾರ ಬಿದ್ದಾಗ ಸೋಮ ಪ್ರದೋಷ, ಶನಿವಾರ ಬಿದ್ದಾಗ ಶನಿ ಪ್ರದೋಷ ಅಂತ ಹೇಳೋದು. ಇದು ಮಹತ್ವ, ಪೂಜೆ ಮಹತ್ವವೇನೆಂದರೆ ನಮಗೆ ಈ ವ್ರತ ಒಂದು ಆಚರಣೆ ಪ್ರತಿ ತಿಂಗಳು ಪ್ರದೋಷ ಬಂದಾಗ ವ್ರತಾಚರಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹರಿಸ್ತಾರೆ ಈ ಮಹಾಶಿವ. ಶಿವನ ಒಂದು ಸಂಜೆಗೆ ಶಿವ ನಾವು ಪೂಜೆ ಮಾಡೋದ್ರಿಂದ ಶಿವನು ಇವತ್ತು ನೃತ್ಯ ಆಡುವಂಥದ್ದು, ತುಂಬ ಖುಷಿಯಾಗಿ ನೃತ್ಯ ಆಡುವಂಥದ್ದು ನಟರಾಜ. ಹಿಂದೂ ಧರ್ಮದಲ್ಲಿ ಸಾಕಷ್ಟು ವ್ರತಾಚರಣೆಗಳಿವೆ, ಅವುಗಳಲ್ಲಿ ಪ್ರದೋಷ ವ್ರತ ಕೂಡ ಒಂದು. ಈ ವ್ರತ ಮಾಡೋದ್ರಿಂದ ಶಿವ ಹಾಗೂ ಪಾರ್ವತಿ ಈ ಇವರಿಬ್ಬರಿಗೂ ಪವಿತ್ರವಾದ ಈ ದಿನ, ಶಿವ ಪಾರ್ವತಿ ಬಲು ನೆಚ್ಚಿನ ಈ ದಿನ. ಶಿವ ಪಾರ್ವತಿಯವರ ಪರಿವಾರದ ತುಂಬ ಎಲ್ಲ ಒಂದು ಗಣೇಶ ಮತ್ತು ಸುಬ್ರಹ್ಮಣ್ಯ ಎಲ್ಲರನ್ನೂ ನೆನೆಸ್ಕೊಂಡು ಇವತ್ತು ಆಚರಣೆ ಮಾಡುವಂಥದ್ದು. ಇದು ತುಂಬ ಮಂಗಳವಾಗಿದೆ. ಉಪವಾಸ ಆಚರಣೆ ಮಾಡಿ ಪಾರ್ವತಿ, ಗಣೇಶ, ಕಾರ್ತಿಕೇಯ ಎಲ್ಲರನ್ನೂ ಪೂಜೆ ಪೂಜೆ ಪೂಜೆನ ಸಲ್ಲಿಸುವಂಥದ್ದು. ಏಕಚಿತ್ತದಿಂದ ಶಿವ ಧ್ಯಾನ ಕೂಡ ಮಾಡಬೇಕು ಇವತ್ತು. ನಿಮಗೆಲ್ಲ ಶಿವಧ್ಯಾನ ಮಾಡೋದ್ರಿಂದ ಸಂತೋಷ, ಮಾನಸಿಕ ಶಾಂತಿ ಎಲ್ಲ ಸಿಗುತ್ತೆ, ಪಾಪ ಕರ್ಮಗಳಿಂದ ಮುಕ್ತಿ ಲಭ್ಯವಾಗತ್ತೆ ಎಂಬುದೇ ಈ ಒಂದು ಪ್ರದೋಷ ವ್ರತದ ನಂಬಿಕೆ. ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕಿವತ್ತು, ರುದ್ರಾಭಿಷೇಕ. ಸಂಜೆಗೆ ದೇವಸ್ಥಾನದಲ್ಲಿ ಹೋಗಿ ದೇವ್ರ ದರ್ಶನ ಕೂಡ ಮಾಡಬೇಕಿವತ್ತು, ಪೂಜೆ ಸಲ್ಲಿಸಬೇಕು. ಈ ದಿನ ದೇವರಿಗೆ ಖೀರು ನೈವೇದ್ಯವನ್ನಾಗಿ ಅರ್ಪಿಸಬೇಕು, ಅಂದರೆ ಪಾಯಸ ಮಾಡಿ ನೈವೇದ್ಯ ಆಗಿ ಅರ್ಪಿಸಬೇಕು. ಅದು ಕೂಡ ತುಂಬ ಮಂಗಳಕರವಾಗತ್ತೆ ನಿಮಗೆ. ಸಮಯ ಬಂದು ಸೂರ್ಯೋದಯಕ್ಕೆ ಸಂಬಂಧಿಸಿದ್ದಾಗಿದೆ. ಪ್ರದೋಷ ಎಂದರೆ ಸಂಜೆಯ ಮೊದಲ ಭಾಗ ಎಂದು ಧರ್ಮಗ್ರಂಥದಲ್ಲಿ ಮೊದಲನೇ ಭಾಗ ಅಂದರೆ ಸಂಜೆಗೆ, ಸಂಜೆ ಪ್ರದೋಷ ಕಾಲ ಬರೋದು ಸಂಜೆಗೆ. ಸಂಜೆಗೆ ಈ ಒಂದು ವ್ರತ ಆಚರಣೆ ಮಾಡುವಂಥದ್ದು. ಬೆಳಗ್ಗೆ ಬೇಗ ಎದ್ದು ಒಂದು ಬಾರಿ ಪೂಜೆ ಮಾಡಿರಬೇಕು. ಸಂಜೆಗೆ ಪ್ರದೋಷ ಕಾಲದಲ್ಲಿ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿದ್ರೆ ಸಂಜೆಗೆ ಮಾಡೋದು ಬೇಡ, ಮೈ ಮೇಲೆ ನೀರು ಹಾಕ್ಕೊಂಡ್ರೆ ಸಾಕು. ಈಗ ಹಿಂದೂ ಧರ್ಮದಲ್ಲಿ ಏನೆಂದರೆ ರಾಕ್ಷಸರನ್ನು ಸಂಹರಿಸಲು ಎಲ್ಲ ದೇವತೆಗಳು ಪ್ರದೋಷದ ದಿನದಂದು ಶಿವನಿಂದ ಸಹಾಯವನ್ನು ಪಡೆದರು, ಸಹಾಯ ಪಡೆಯೋದಕ್ಕೆ ಕೇಳಿದರು. ಆದ್ದರಿಂದ ದೇವತೆಗಳೆಲ್ಲ ಪ್ರದೋಷದ ಸಂಜೆ ಕೈಲಾಸ ಪರ್ವತಕ್ಕೆ ಹೋಗಿ ಶಿವನ ಸಹಾಯವನ್ನು ಶಿವನ ಸಹಾಯವನ್ನು ಕೇಳ್ತಾರೆ. ಇವರಿಗೆ ಸಹಾಯ ಮಾಡಲು ಶಿವ ದೇವರು ಕೂಡ ಒಪ್ ಒಪ್ತಾರೆ, ಸಹಾಯ ಮಾಡೋದಕ್ಕೆ ಒಪ್ತಾರೆ. ಇದು ಒಂದು ಗ್ರಂಥದಲ್ಲಿರುವಂಥ ಇದೊಂದು ನಂಬಿಕೆ. ಶಿವಭಕ್ತರು ಇದು ಮಹತ್ವವಾದ ದಿನ ಎಂದು ಆಚರಿಸ್ತಾರೆ. ಏಕೆಂದರೆ ಶಿವ ಶಿವ ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೆ ಇದೇ ಕಾರಣದಿಂದ ಶಿವನ ಆಶೀರ್ವಾದ ಈ ಪ್ರದೋಷ ಕಾಲದಲ್ಲಿ ಮಾಡಿದಂಥ ಪೂಜೆ ಫಲ ನಮಗೆ ಆಶೀರ್ವಾದ ಆಗಿ ಸಿಗುತ್ತೆ. ಈ ದಿನ ಉಪವಾಸ ಅಂತೂ ಕಡ್ಡಾಯವಾಗಿ ಮಾಡಬೇಕು. ಗುರು ಪ್ರದೋಷ ಆದ್ದರಿಂದ ಈ ಗುರು ಬಂದ್ಬಿಟ್ಟು ವಿಷ್ಣು ಹಾಗೂ ಶಿವ ಇಬ್ಬರು ಸೇರಿನೇ ಗುರುಗ್ರಹ. ಆದ್ದರಿಂದ ಗುರುವಾರ ಬಂದಿರೋದ್ರಿಂದ ಇನ್ನು ಕಾರ್ತಿಕ ಮಾಸ ಶುಕ್ಲ ಪಕ್ಷದಲ್ಲಿ ಬಂದಿರುವಂಥ, ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷ ಮಧ್ಯೆ ಬಂದಿರುವಂಥ ಇದು ಇದು ತುಂಬ ಪ್ರಧಾನವಾದದ್ದು ಪ್ರದೋಷ ದಿನ ಅಂತ ಹೇಳ್ಬೋದು. ಈ ಈಗ ನೀವು ಉಪವಾಸ ಆಚರಣೆ ಮಾಡಿ ಶಿವನಿಗೆ ಪಂಚಾಮೃತ ಅಭಿಷೇಕನ ಮಾಡಬೇಕು. ನೀವು ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ ಇಷ್ಟು ಹಾಕಿ ಮಾಡೋದ್ರಿಂದ, ಯಥೇಚ್ಛವಾಗಿ ಮೊಸರು ಹಾಲು ಹಾಕೋದ್ರಿಂದ ಶಿವನ ಆಶೀರ್ವಾದ ಪಡ್ಕೊಳ್ತೀರ. ರಾತ್ರಿ ಉಪವಾಸ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು.
ಈ ವ್ರತಾಚರಣೆಯಿಂದ ನಮಗೆಲ್ಲ ಏನ ಏನೊಂದು ಆಶೀರ್ವಾದ ಅಂದರೆ, ಶಿವ ಶಿವಪಾರ್ವತಿಯನ್ನು ಶಿವನು ನಟರಾಜನ ರೂಪವನ್ನು ಪೂಜಿಸುತ್ತೀವಿ ನಾವು. ಅದರಿಂದ ನಮಗೆ ಪೂಜೆ ಮಾಡೋದ್ರಿಂದ ಭಕ್ತರಿಗೆ ಶಿವ ಮತ್ತು ಪಾರ್ವತಿ ಏನು ಮಾಡ್ತಾರೆ ಆಶೀರ್ವಾದ, ಸಂತೋಷ, ದೀರ್ಘಾಯುಷ್ಯು, ಯಶಸ್ಸು, ನೆಮ್ಮದಿ, ಸಮೃದ್ಧಿ ಮತ್ತು ಎಲ್ಲ ಇಷ್ಟಾರ್ಥಗಳನ್ನು ಕರುಣಿಸುವಂಥದ್ದೇ ಈ ಶಿವಪಾರ್ವತಿಯ ಪ್ರದೋಷ ಕಾಲದ ಪೂಜೆ ಫಲ. ಈಗ ನಾನು ಇವತ್ತು ನೀವು ಹೇಳ್ಕೊಳ್ಳೋ ಅಂಥ ಒಂದು ಪ್ರಾರ್ಥನೆ ಮಾಡಿ ಪ್ರದೋಷ ಕಾಲದಲ್ಲಿ ಗುರುದೇವರನ್ನು ನೆನೆಸಿ ಪ್ರಾರ್ಥನೆ ಸಲ್ಲಿಸಬೇಕು. ನೀವು ಫಸ್ಟು ಶಿವನನ್ನು ನೀವು ನೆನೆಸ್ಕೋಬೇಕು. ಅದಕ್ಕಿಂತ ಮುಂಚಿತವಾಗಿ ನೀವು ದೇವಿ ಪಾರ್ವತಿಗೆ ಶೃಂಗಾರವನ್ನು ಅರ್ಪಿಸಬೇಕು. ಅರ್ಪಿಸುತ್ತಾ ಇದರೊಂದಿಗೆ ನೀವು ಬಯಸಿದ ಪತಿಯನ್ನು ಕೂಡ ಪಡ್ಕೊಳ್ತೀರ. ಅವಿವಾಹಿತರು ಈ ರೀತಿ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಹುಡುಗ ಸಿಗ್ತಾನೆ, ಬೇಗ ಮದುವೆ ಆಗತ್ತೆ ಈ ವ್ರತ ಆಚರಣೆಯಿಂದ. ಈಗ ನಾನು ಮಂತ್ರ ಹೇಳ್ಕೊಡ್ತೀನಿ ನೋಡಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಇದನ್ನು ನೀವು ಸಾಧ್ಯವಾದಷ್ಟು ಇಪ್ಪತ್ತೊಂದು ಬಾರಿ ಇಲ್ಲ ಒಂದು ನೂರ ಎಂಟು ಬಾರಿ ಹೇಳ್ಕೊಂಡ್ರೂ ಒಳ್ಳೆಯದೇ. ಇದು ಅವಿವಾಹಿತ ಮಹಿಳೆಯರು, ಮದುವೆಯಲ್ಲಿ ತೊಂದರೆ ಇದೆ, ಅಡೆತಡೆ ಇದೆ, ಮತ್ತು ಕುಜದೋಷ ಇದೆ ಅನ್ನೋರು ನೀವು ಈ ರೀತಿ ಇವತ್ತು ಪ್ರದೋಷ ದಿನ, ಗುರು ಪ್ರದೋಷ ದಿನ ಈ ಮಂತ್ರ ಹೇಳೋದ್ರಿಂದ ನಿಮಗೆ ಸಾಕಷ್ಟು ಬದಲಾವಣೆ ಆಗುತ್ತೆ, ಬೇಗ ನಿಮಗೆ ವಿವಾಹ ಕೂಡ ಆಗತ್ತೆ. ಇನ್ನೊಂದು ಬೀಜ ಮಂತ್ರ, ಓಂ ಗ್ರಂ ಗ್ರಿಂ ಗ್ರೌಂ ಸಹ ಗುರುವೇ ನಮಃ. ಇದನ್ನು ಕೂಡ ಅವಿವಾಹಿತ ಪುರುಷರು ಪರಿಪೂರ್ಣ ಸಂಗಾತಿಯನ್ನು ಹುಡುಕುವಲ್ಲಿ ಸಮಸ್ಯೆ ಇರುವುದಿರ ಇರುವುದಿಲ್ಲ, ಬಯಸಿದ ಜೀವನ ಸಂಗಾತಿ ಕೂಡ ಪಡ್ಕೊಳ್ತೀರ ಈ ಮಂತ್ರ ಹೇಳೋದ್ರಿಂದ. ಮತ್ತು ಇನ್ನೊಂದು ಮಂತ್ರ, ಪತಿಂ ಮನೋಹರಂ ದೇಹಿ ಮನೋರಿತಾನುಸರಣೀಹ ಮನೋರಥತ್ವಾನುಸರಣಿಂ ತರಿಣಿಂ ದುರ್ಗಾ ಸಂಸಾರ ಸಾಗರಸ್ಯ ಕುಲೋದ್ಭವಂ. ಇದನ್ನು ನೀವು ಒಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ ಇದನ್ನು, ನಿಮಗೆಲ್ಲ ಯಶಸ್ಸಾಗತ್ತೆ. ಅನಂತರ ನೀವು ಒಂದು ಮಾಲೆ ಫುಲ್ಲು ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ. ಅದಾದ ನಂತರ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬ ಬಂಧನಾನಂ ಮೃತ್ಯುರ್ಮೋಕ್ಷ್ಯ ಮಾಮೃತಂ ಅಂತ ಇದೊಂದು ಮಂತ್ರ ಹೇಳ್ಕೊಳ್ಳಿ. ಇದು ನಿಮಗೆ ಒಂದು ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ನಿವಾರಣೆ ಆಗುತ್ತೆ. ಇವತ್ತು ಪ್ರದೋಷ ಆಗಿರೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಆ ಸಾಕ್ಷಾತ್ ಶಿವ ಮಹಾನುಭಾವನೆ ನಿಮಗೆ ಎಲ್ಲ ತೊಂದರೆಗಳಿಂದ ನಿವಾರಣೆ ಮಾಡಿ ನಿಮಗೆ ಒಂದು ಯಶಸ್ಸು, ಮದುವೆ, ಎಲ್ಲ ರೀತಿಯ ತೊಂದರೆಗಳು ನಿವಾರಣೆ ಆಗತ್ತೆ. ಮತ್ತು ಈ ದಿನ ನೀವು ಉಪವಾಸ ಆಚರಣೆಯಲ್ಲಿ ಏನು ಮಾಡಬೇಕು ಅಂದರೆ ಬೆಳ್ಳುಳ್ಳಿ, ಈರುಳ್ಳಿ ಇಲ್ಲದಂಥ ಸಾತ್ವಿಕ ಭೋಜನವನ್ನು ಸೇವಿಸಬೇಕು ನೀವು. ಮತ್ತು ವೀಕ್ಷಕರೇ, ಎಲ್ಲ ಒಳ್ಳೆಯದಾಗಲಿ. ಎಲ್ಲ ಪ್ರದೋಷ ವ್ರತನ ಆಚರಣೆ ಮಾಡ್ಕೊಳ್ಳಿ. ಶಿವನಿಗೆ ನೈವೇದ್ಯ ಪಾಯಸನ ಮಾಡಿ ನೈವೇದ್ಯ ಮಾಡಿ ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗೂ ಒಳ್ಳೆಯದಾಗಲಿ. ನಮಸ್ತೆ.